ಹಲೋ.
ಹಲೋ.
ಎಲ್ಲಿದಿ?
ಎಲ್ಲಿ ಮನ್ಯಾಗ ಅದೇನಿ, ನೀನ್?
ನಾ ಇಲ್ಲೇ ಊರಾಗದನ. ಬರಂಗಿಲ್ಲ ಹಬ್ಬಕ್ಕೆ ಮಾನಮಿ ದಸರಾಕ್ ನಾಳೆ?
ಬರ್ಬೇಕಂತ ಮಾಡೇನಿ, ಬರ್ತೇನಿ.
ಬರ್ಬೇಕಂತ ಮಾಡೀನಿ, ಬರ್ತೀನಂದ್ರೆ ಹಂಗೆ?
ಅದ್ ಏನ್ರ ಆಗ್ಲಿ, ಒಟ್ಟ ನಿನ್ ಸಂಬಂಧ ನಾ ಬರತೇನಿ ತಗೋ.
ನನ್ನ ಸಂಬಂಧ ಬರ್ತೀಯಾ?
ಹಾ.
ಬಾ. ಇಲ್ಲೇ ನೀವು ಹಾದೋಕಿರ್ಲೆ ಗಾರ್ಡನ್ ಐತ್ಲೆ ನಿಮ್ಮ ಬಾಜು.
ಹಾ.
ನಿಮ್ಮ ಮನೆಗೆ ಹೋಗು ಗಾರ್ಡನ್ ಐತ್ಲೆ.
ಹಾ.
ಇಲ್ಲೇ ಅದ ನೋಡಿ ಬಾ.
ಹಾ, ಬರ್ತೇನೆ.
ನಮ್ಮ ದೋಸ್ತರ ಕೂತಿರ್ತೀವಿ, ಒಂದು ದೂರ ಇರ್ತವಂದ್ರೆ ಹಿಂಗೆ ಮಾಡ.
ಹ್ಮ್. ಹ್ಮ್, ಮಾಡ್ತೇನೆ.
ಹ್ಞೂ.
ಹಾ, ಮಾಡ್ತೇನೆ.
ಹ್ಞೂ, ಬಾ.
ಹ್ಮ್.
ಬರ್ಲಾತಿ ಏನ ದೂರದೇ?
ಬರ್ಲಾತೀನಿ.
ಬಾ, ನಾವು ಇಲ್ಲೇ ಕೂತೀವಿ. ಮತ್ತು ಮನ್ಯಾಗದನ ಅಂತ ಹೇಳ್ತಿ, ಬಸ್ಸಿನ ಸೌಂಡ್ ಬರ್ತೈತಿ.
ಇಲ್ಲ ಇಲ್ಲ, ನಾ ಬರ್ತೇನೆ, ನೀ ಅಲ್ಲೇ ಇರ.
ನಾ ನಿನಗೇನು ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿ ಏನು?
ಸರ್ಪ್ರೈಸ್ ಮತ್ ನಿನಗ್ ಕೊಡ್ಲಾರ್ದ ಮತ್ತಾರಿಗೆ ಕೊಡ್ಬೇಕ ಹೇಳ?
ಹ್ಞೂ, ಬಾ.
ಹ್ಮ್.
ಇಲ್ಲೇ ಕೂತಿರ್ತೀನಿ ಬಾ. ನಾಳೆ ಬಂಗಾರ ಹಾಕ್ತಿಲ್ಲ ನನಗೆ?
ಹಾ. ಬಂಗಾರ ಇಲ್ಲ, ನಾನ ಬಂಗಾರ ಅದೇ ನಿನ್ ಸಂಬಂಧ ಬಂಗಾರ ತರಂಗಿಲ್ಲ, ನಾ ಬಂಗಾರ ತಂದ ತರ್ತೇನೆ.
ಓ, ನೀನು ನನ್ನ ಬಂಗಾರ. ಓ ಸರಿ ಸರಿ, ಬರೋಬರಿ. ಆದ್ರೆ ನಿನಗೆ ನಾ ಬಂಗಾರ ಅಲ್ಲ?
ಬಂಗಾರ ಅಲ್ಲ, ಇಲ್ಲ ಅಂತ ಯಾರಂದ್ರ?
ಆಯ್ತು ಆಯ್ತು, ಬಾ.
ಹ್ಮ್.
ಇಲ್ಲೇ ಕೂತಿರ್ತಾನ.
ಆಯ್ತು.
ಬಾ. ಬರ್ತಾಳ ಅವನು. ಎಲ್ಲಿ ಹೋದು ಬಸಪ್ಪ? ಏ, ಇಲ್ಲಿ ಅದನ್ನ ಬಾ ಬಾ. ಇಲ್ಲೇ ಕುಂಡ್ರು ಬರೋ ನೀನು, ಬಾ.
ನಮಸ್ಕಾರ ರೀ ಅಣ್ಣವ್ರ.
ನಮಸ್ಕಾರ ರೀ.
ಏನು ನಡ್ದದ್ರಿ?
ಏನಿಲ್ಲ, ಕೂತೇವ್ರಿ. ಏನ್ರಿ ನೀವು ಫೋನ್ ಆ ಕಡೆ ಹೊರಗೆ ನಿಂತು ಮಾತಾಡತ್ತಾನ, ಯಾರ ಜೋಡಿ ಮಾತಾಡ್ತಾನೋ ಯಾರಿಗೆ ಗೊತ್ತು ರೀ?
ಹೌದಲ್ರಿ, ನೀವು ಹೇಳ್ದಂಗೆ ಅಲ್ಲಿ ಮಾತಾಡತ್ತನ್ರಿ ನಿತ್ತ.
ಯಾರ ಜೋಡಿ ಮಾತಾಡ್ತಾನೋ ಏನು ಸುದ್ದಿಯೋ?
ಯಾರು ಯಾರು ಹಚ್ಚಿರ್ಬೇಕಲ್ರಿ ಪರ್ಸನಲ್?
ಏ ಅವಂಗೂ ಭಾಳ ರೀ.
ಏ ಭಾಳ ಅಂದ್ರೆ ಏನು ರೀ, ಕಾಲ್ಮನೆ ಹಂಗೆ ನಡ್ದ ಹೇಳ್ರಿ ಈಗ.
ಏ ಅವು ಅವರು ಹಂಗೆ ಅದಾರ, ಇವರು ಹಂಗೆ ಅದಾರ.
ಗಾರ್ಡನ್ ಚಂದ ಐತ್ರಿ ಮತ್ತು.
ಹಾಂ, ಶಿಸ್ತು ಮಾಡ್ಯಾರ ರೀ ಮಾಡ್ದಾಗ.
ತಂಪು ವಾತಾವರಣ ಐತಿ. ಹೌದು ಸಿದ್ದೋಣ, ಅವ ಹಣಿಮೆ ಭಾಳ ಡೇಂಜರ್ ಅದಾನ. ಅವ ಮೀನಿಗೆ ಗಾಳ ಒಗದೇ ಇರ್ತಾನ. ಅದೇನು ಹೊಸದಲ್ಲ, ಹಳಿದೈತಿ. ಏನು ಅವನು ಏನು ಭಾಳ ಏನು ಹುಚ್ಚರ್ತೆ ಮಾಡತ್ತಾನಪ್ಪ, ಮುದುಕ ಅದ ನಡುದು.
ಅವಂಗ ಆಗ್ಯಾನ ರೀ ಈಗ.
ನೀವು ಹೇಳ್ರಿ ಒಂದು ಸ್ವಲ್ಪ ತಿಳಿಸೋದು.
ಏ ಹೇಳಿ ಸಾಕಾಗೈತೆ ಹೇಳ್ರಿ ನಮಗೂ.
ಹ್ಞೂ, ಮಕ್ಕಳು ವಯಸ್ಸು ಬಂದಾವ ಮತ್ತು ಅವ್ರು ಕೊಡ್ತವ್ ಮಕ್ಳು ಅದಾವ.
ನಾಳೆ ಅದನ್ನು ಹೇಳೀನಿ ರೀ ನಾನು.
ಹ್ಞೂ, ಮತ್ತು ನಾಳೆ ಇವ್ರು ಹೆಂಗೆ ಮಾಡ್ಕೋತಾರ, ಸಣ್ಣ ಸಣ್ಣ ಮಕ್ಳು ಹೆಂಗೆ ಮಾಡಬಾರ್ದು.
ಅದ ನಮಗೂ ಚಿಂತೆ ಐತೈತೆ ರೀ ಅದ.
ಹ್ಞೂ, ಮತ್ತು
ನಾನು ಹೇಳೇ ಹೇಳ್ತೇನೆ ರೀ. ಆ ಹನಿಮ್ಯಾಗ ತಿಳಿಸಿ ರಗಡಿ ಹೇಳ್ತೇನೆ ಕರೆ, ಇನ್ನು ವಯಸ್ಸಾಗೈತಿ ಬಿಡ್ರು ಬಿಡ್ರು, ಇನ್ನು ಬೆಳೆದು ದೊಡ್ಡ ಆಗ್ಯಾವ ಮಕ್ಕಳು, ಚೆಂದಾಗಿ ಮಾಡ್ಕೊಂಡು ತಿನ್ರು ಅಂತ ಹೇಳೇ ಹೇಳಕತ್ತಾನ.
ಹೇಳ್ರಲ್ಲ.
ತಿಳ್ಕೊಳಕ ಶಕ್ತಿ ಇಲ್ಲ.
ಏ ಹೆಚ್ಚಿಂದ ಆಗೈತೆ ಹೇಳ್ರಿ ಈಗ ಅವ್ರದ್ದು ಮಾತು. ಈಗ ತೀರಾ ಮಾಡ್ಲತ್ತಾರ ಸಣ್ಣ ಹುಡ್ರಗತ್ಲೆ. ಇನ್ನ ನಮ್ಮಂತವ್ರು ಮಾಡ್ಬೇಕಪ್ಪ. ನಿಮ್ಮಂತವ್ರು ಏನು ರೀ ಬಿಳಿ ಗಡ್ಡ ಬಿಳಿ ಮೀಸೆ ಆಗ್ಯಾವ ಕರೆ ಅವ್ರ ಹ್ಞೂ, ಮತ್ತು
ಹಾಂ, ಏ ನಮ್ಮ ಬಗೆ ಹರಿದವ್ರು ಇನ್ನೇನೈತಿ?
ಗಪ್ರ್ಯಾ ಈ ಕಡೆ ಬರತ್ತ ಹಣಮೆ.
ಹಾಂ, ಅಲ್ಲಿ ಬರತಾನಲ್ರಿ.
ಹಾಂ, ಅವ ಫೋನ್ ಹಚ್ಚಿದೆ ಕರೀತ ತಿಳ್ರಿ ನೀವು.
ಹ್ಞೂ ಹಾಂ,
ರಮೇಶ್ ಅವ್ನು ಕೇಳೋಣ್ರಿ, ಕೇಳಿ ಹಚ್ಚಿದೆ ಕರೀತಂದ್ರೆ ಅವ್ನ ಕಡೆ ಪಾರ್ಟಿ ಬಿಡೋದೇ ಬ್ಯಾಡ್ರಿ.
ಏ ಹಂಗ್ಯಾಂಗೆ ಬಿಡುನ್ರಿ ಅವನ?
ಹಾಂ, ಅದು ಡವ್ ಹಚ್ಚಿದೆ ಕರೆ ಇದ್ರೆ ಮತ್ತೆ
ಯಾವ ಹಚ್ಚೆ ಇರ್ತಾನ್ರಿ.
ಹಚ್ಚಾನ ಇರ್ತಾನ್ರೆ, ಹಂಗಾರ ಅವ್ನ ಕಡೆ ಪಾರ್ಟಿ.
ಆ ಅಂತ ಕುರ್ಸಾಲೇನ ಅದನ್ರಿ ಅವ.
ಹಾಂ, ಹಂಗಾರೆ ಪಾರ್ಟಿ ಬಿಡೋದೇ ಬ್ಯಾಡ್ರಿ ಅವನ ಕಡೆ.
ಬಿಡೋದು ಬೇಡ ಅವನ ಕಡೆ.
ಆಯ್ತಲ್ರಿ, ಈ ಕಡೆ ಬರ್ಲಾತನ್ಲ.
ಬರ್ಲಿ ಬರ್ಲಿ ಇಲ್ಲಿ.
ಬರ್ತಾಳೆ ಇವತ್ತು. ಬಂದ್ರಂದ್ರೆ ಹೆಂಗಾರ ಪ್ಲ್ಯಾನ್ ಮಾಡಿ ಇವತ್ತು ಬಸ್ಸನ್ ಜೋಡಿ ಮಾತಾಡಿ ಅವ್ರ ಮನೆಗೆ ಹೋಗಬೇಕು.
ಬಾರಪ್ಪ ಹಣ್ಮೆ.
ಏ ಮತ್ತೇನ್ರಿ
ಹಾಂ,
ಬಾ ಬಾ,
ಎಟ್ ಲಗು ಬಂದು ಇದೇ ಕರೆ ಹೋದ್ರಿ ಮತ್ತು ಮಮ್ಮ ಏನು ನಡ್ದೈತಿ?
ಹಂಗೆ ನಾವು ನಮ್ಮ.
ಎಲ್ಲ ನಿಮ್ಮ ಕಡೆಪ್ಪ.
ನಮ್ಮ ಕಡೆ ಏನೈತಿ, ಸುಮ್ಮ ಹಂಗೆ ತಿರ್ಗಾಡ್ಕೊತ ಬಂದಿನಿ.
ಹ್ಞೂ
ಹಾಂ, ಅಂದಂಗೆ ಯಾರ ಜೋಡಿ ಮಾತಾಡತ್ತಿದ್ರಿ?
ಒಂದು ಫೋನ್ ಬಂದಿತ್ತಲ್ಲ ಪರ್ಸ್ನಲ್ ಅದ. ನಾನೇ ಆ ಇವ್ ಒಳಗೆ ನಮ್ಮ ದೋಸ್ತ್ ಹಚ್ಚಿದ, ಏನೋ ಊರಿಗೇನೋ ಬರ್ತೀನಂದ.
ಹ್ಞೂ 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 ಗಂಡ್ಮಕ್ಳು ಗಂಡ್ಮಕ್ಳು.
ಅದಕ್ಕೆ ತೀರಾ ಬಸ್ಸು ನಿನ್ಗೆ ಗೊತ್ತಿಲ್ಲನೇ?
ಏ ನನಗೆ ಗೊತ್ತಿಲ್ಲ, ಸುಮ್ ಕೇಳತ್ ನಾ. ಹಿಂಗೆ ಸಿಟಿ ಬರ್ತೀವಿ ಮರ.
ಏ ನೀನು ಮಾಮ ಅದಾನ ಇಲ್ಲಿ, ಮಾಮನ ಮುಂದೆ ಹೇಳೋದನ.
ನಾವು ಕೇಳೋದು ತಪ್ಪನ್ರಿ?
ಈ ಮಗಂದ ಎಲ್ಲ ಗೊತ್ತೈತ್ರಿ ನನಗೆ.
ನಾ ಕೇಳೋದು ತಪ್ಪನ್ ಹೇಳ್ರಿ?
ಏ ಮಾಮ ನಾ ಏನ್ರಿ ಮಾಡಿನ
ಹಾಂ ಯಪ್ಪ, ಇವ್ರೆ ಹತ್ರ ಇಲ್ಲಿ ನೀವು
ಹೇಳ ಬಸ್ಸು ಹೇಳ.
ನನಗೆ ಗೊತ್ತಿಲ್ಲಪ್ಪ, ನಾ ಸುಮ್ ಕೇಳಂಗೆ ಕೇಳಿನಿ.
ಹಾಂ ಮತ್ತು ನಾ ಅಲ್ಲಿ ಅಂದ್ರೆ ಅದು
ಅಲ್ರಿ, ಇಲ್ಲೆಲ್ಲ ಕೂತೇವು, ಅಲ್ಲಿ ಹೋಗಿ ಮಾತಾಡೋದು ಏನು ಹರ್ಕತ್ತೈತಿ ಒಂದು?
ಏ ನಿಮ್ಮ ಮುಂದೆ ಮಾತಾಡ್ತೀನಿ, ಅದು ಒಂದಿಟ್ಟ ರೊಕ್ಕದ ವ್ಯವಹಾರ ಇತ್ತು,
ಹಾಂ ಮತ್ತೆ
ಹಾಂ ಅಲ್ಲ ಬಿಡ್ರಿ, ರೊಕ್ಕದ ವ್ಯವಹಾರ ಏನು ಬರ್ತೈತಿ ಹಂಗೆ?
ಅದ್ರ ಸಂಬಂಧ ಅವರು ಇಲ್ಲ ಮಾಮ, ಮಾಮ ನಿನ್ನ ಮುಟ್ಟ ಹೇಳ್ತಾನೆ, ನಾ ಒಟ್ಟು ಸುಳ್ಳು ಹೇಳಲ್ಲ ನೋಡ. ನೀ ಆಗಲೇ ಹೇಳಿಲ್ಲ ಅವ ರೊಕ್ಕದ ಸಂಬಂಧ ಬರ್ತಾನ ಅಂದಾಳೆ.
ಹ್ಞೂ ಹ್ಞೂ ಅದು ಅಂದ್ರೂ ಡೌಟ್ ಬರತ್ತದ ನನಗೆ.
ಏ ಮಂಗ್ಯಾನ ಮಗನ, ನೀನು ಹಂಗೆ ಕಾಡ್ತಿಲ್ಲ, ದೋಸ್ತನು ಹಂಗಾನ.
ದೋಸ್ತ ಮತ್ತು ಮಾತಾಡೋದು ಕೇಳೋದು ತಪ್ಪ.
ಆದ್ರೆ ನಾಳೆ ಹೊತ್ತು ಹೊಂಟ್ರೆ ಬಂಗಾರ ಕೊಡು ಹಬ್ಬ ಐತಿಲ್ಲ, ಅದಕ್ಕೆ ಅವೇನಂದ ಇವತ್ತು ಹಾಂ ಇವತ್ತು ಬರ್ತಾನ, ನಾಳೆ ಬಂಗಾರ ಕೊಡಕ್ಕೆ ಬರ್ರಿ ಅಣ್ಣ ಅಂತಂದವ.
ಹ್ಞೂ ಹ್ಞೂ ಬೇಗರಿಗೆ ಹಚ್ಚಿದೇನ ಫೋನ್? ಹ್ಞೂ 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 ಹ್ಞೂ
ಅದಕ್ಕೆ ಇವತ್ತು ಸಂಜೆ ಅವ್ರ ಮನೆಗೆ ಹೋಗೋದಂತೇಳಿ ಹಿಂಗೆ ಮಾತಾಡಿದೆವು.
ಅವ್ರ ಮನೆಗೆ ನೋಡ್ರಿ ಹಿರಿಯರು ಹೆಂಗೆ ಮಾತಾಡ್ತಾನ.
ಹಾಂ, ಬಂಗಾರ ಬಂಗಾರ ಕೊಡೋದು ಐತ್ರಿ ಅದು ಖರೆ ಅನ್ನಂಗೆ ಹಾಂ ಅಟ್ಟಿರ್ಲಾರ್ದ ಹೋಗಂಗಿಲ್ಲ ರೀ.
ಹಾಂ, ಬಂಗಾರ ಕೊಡೋದೈತ್ರಿ. ಹಾಂ
ಇಲ್ಲ ಮರ, ನಿಮ್ಮ ಮುಂದೆ ಸುಳ್ಳು ಹೇಳಿ ಎಲ್ಲಿ ಹೋಗದ ನಾನು?
ಅಂದಂಗ ಇರ್ಲ ನಡೀದೆ.
ಏ ಇಲ್ಲ ಮರ, ನಾನು ಸುಳ್ಳು ಆತನ. ಹಾಂ
ಏನು ಏನು ಗುಜು ಗುಜು ಮಾತಾಡತ್ತೀರಿ ನೀವು?
ಏನಿಲ್ಲ ಮಾ ಅಂದ, ಇವತ್ತು ಸಂಜೆಗೆ ಏನ್ರಿ ವ್ಯವಸ್ಥೆ ಮಾಡೋಣ ಅಂದ.
ಹಾಂ,
ಅದಕ್ಕೆ ಮಮ್ಮ ನಾನು ನಡಿತೀನಿ, ಒಟ್ಟ ಕೆಲಸ ಐತಿ ಬಸ್ಸು.
ನನಗೇನು ಸಂಶಯ ಬರತೈತಿಪ್ಪ. ನಾವು ಏನು
ಏ ಸಂಶಯನ ಇಲ್ಲ ರೀ.
ಇಲ್ಲ ಆ ಕಡೆ ಏನಿಲ್ಲ, ಇಲ್ಲಿ ಇದು ಬಸ್ಸು ಮಾತಾಡ್ದ ಒಂದಿಟ ನಾವು ಹೋಗ್ತೀವಿ, ಅವ್ನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬರ್ತೀವಿ. ಬಾ ಬಸ್ಸು. ಹ್ಞೂ ನಡೀತಮ್ಮ.
ಹೋಗಿರಿ ಹಂಗಾರ?
ಹಾಂ
ನಡಿತೇವ್ರಿ.
ನಡ್ರಿಪ್ಪ ನಡ್ರಿ.
ಏ ಬಾ ಬಸ್ಸು.
ನನ್ನ.
ಇವತ್ತು ಒಬ್ರು ಅಂಕಲ್ ನಮ್ಮ ಮನಿಗೆ ಬರ್ತಾರ, ಅವ್ರಿಗೇನೋ ಅನ್ನಕ್ ಹೋಗ್ಬೇಡ ಏನ. ನಿಮ್ಮಪ್ಪ ಏನ್ರ ಬಂದಂದ್ರ ಅವ್ರಿಗೇನು ಅನ್ನಕ್ ಹೋಗ್ಬೇಡ, ಹೇಳಕ್ ಹೋಗ್ಬೇಡ ಏನ. ನಿಮ್ಮಪ್ಪ ಒಂದ್ ಕಡೆ ಊರಿಗೆ ಹೋಗ್ತಿಲ್ ನೀನ, ಅವಾಗ ರಮ್ಸಿದ್ರು ಏನು ಹೇಳಕ್ ಹೋಗ್ಬೇಡ. ನಾ ಹೆಂಗೆ ಹೇಳ್ತೀನ ಹಂಗ ಕೇಳ್ಬೇಕ. ಅವ್ರ ನಮಗೆ ಶಾಲಿಗದು ಭಾಳ ಹೆಲ್ಪ್ ಮಾಡ್ಯಾರ ನಿನಗೆ. ಹಾಂ, ಕಷ್ಟ ಟೈಮ್ದಾಗ ನಮ್ಮ ಕೈ ಹಿಡ್ದಾರಲ್ಲ, ನೀನು ಹೇಳಕ್ ಹೋಗ್ಬೇಡ.
ಹೇಳ ಹೇಳ.
ನಾ ಹೇಳಿದ್ನಲ್ಲ ನಿನಗ, ಇವ್ರ ಅಂಕಲ್. ನಿಮ್ಮ ಮನೆಗೆ ಹೋಗಿ ನಾ ಬರ್ತೇನೆ.
ಹಾಂ, ಮನೆಗೆ ಹೋಗ, ಮನೆಗೆ ಹೋಗ. ಹಾಂ ಬಾಬಾ, ಏನು ನೀವು ಅವಳೇನು ಹೇಳಿದ್ದು ಮತ್ತು ಫೋನ್ಯಾಗ ಬಸ್ನಾಗಿದ್ದು ನಾನು ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದಿಲ್ಲ?
ಹ್ಞೂ, ನಿಮಗೆ ಸರ್ಪ್ರೈಸ್ ಕೊಡ್ಲಾರ್ದು ಯಾರಿಗೆ ಕೊಡ್ಬೇಕು ಹೇಳ?
ಹಾಂ, ಗೊತ್ತೈತೆ ನನಗೆ, ಗೊತ್ತೈತೆ. ಇಲ್ಲೇ ಕುಂಡ್ರು. ನನಗೆ ನಾ ಹೇಳಿದ ತಂದಿಲ್ಲ ಮತ್ತು ಬಂಗಾರ ಕೊಡ್ತೇನೆ ಅಂತಿದ್ದಿ ವರ್ಷ.
ತಂದೇನಲ್ಲ, ನಿಂಗೆ ತರ್ಲಾರ್ದೆ ಯಾರು ತರಲಿ?
ತಂದಿಲ್ಲ. ಬಾ ಕುಂಡ್ರಿ ಇಲ್ಲೇ, ಇಲ್ಲಿ ಯಾರೂ ಬರೋದಿಲ್ಲ.
ಹ್ಞೂ, ಅವಂಗೇನು ಹೇಳ್ತಿ?
ನಿಮ್ಮ ಮಾಲಕಿಗೆ ಏನು ಹೇಳಿದೆ?
ಅವ ಇಲ್ಲ ಊರಿಗೆ ಹೋಗ್ಯಾನ.
ಹಾಂ, ಊರಿಗೆ ಹೋಗ್ಯಾನ?
ಹ್ಞೂ,
ಅದನ್ನ ನೀನು ನೀವು ಹಂಗೆ ನನಗೆ ಒಟ್ಟು ಸರ್ಪ್ರೈಸ್ ಮಾಡಿದಿಲ್ಲ. ಇದೇ ಈಗಾರ ಫೋನ್ ಹಚ್ಚಿ ಎಟ್ಲಗೂ ಬಂದು ಬಸ್ನಾಗಿದ್ದಿಲ್ಲ ಆಗಲೇ.
ನಾ ಕರೆ ಹೇಳಿ ನಿಮ್ಗೆ ನೋಡಕ್ಕಂತ ಬರಾತಿದ್ನಿ, ನಿಮ್ಮ ಫೋನ್ ಬಂತ.
ಹ್ಞೂ, ವಾ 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 ವಾ, ಇಷ್ಟು ಪ್ರೀತಿ ಇದೆ ಅನ್ನೋದು ಇವತ್ತು ಗೊತ್ತಾಯ್ತು ನಾವು ನನಗೆ.
ನನ್ನ ಮೇಲೆ ಪ್ರೀತಿ ಯಾವಾಗಲೂ ಇದ್ದ ಅದೇನು.
ಯಾಕಂದ್ರೆ ಅಧಿಕಾರ ಆದ್ರೆ ಹೋದ ವರ್ಷ ಮಾನಮಿ ಹಬ್ಬಕ್ಕೆ ಬರಲಿಲ್ಲ.
ಭಾಳ ವರ್ಷದಿಂದ ಟೈಮ್ ಹಂಗಿತ್ತ, ಅದು ನೀವು ಅರ್ಥ ಮಾಡ್ಕೊಲಾರ್ದೆ ಯಾರು ಅರ್ಥ ಮಾಡ್ಕೋಬೇಕಾ?
ಹ್ಞೂ, ಅಲ್ಲ ಅದು ಹುಡುಗಿ ನಿನ್ನ ಮಗಳನ?
ಹ್ಞೂ, ನನ್ನ ಮಗಳ ಅಕ್ಕಿನ ದೊಡ್ಡಕ್ಕಿ.
ಆಕಿನ ಫಸ್ಟ್ ಅದ ದೊಡ್ಡ ಹುಡುಗಿ. ಆದ್ರೆ ನನಗೆ ಗೊತ್ತಾಗ್ಲಿಲ್ಲ ನೋಡು, ಅದ್ರ ಮ್ಯಾಲೆ ಹುಡುಗರು ಆಗಿಲ್ಲ.
ನೀ ಇದ್ದಾಗ ಏನು ಹುಡುಗಿ ಹುಟ್ಟೈತಲ್ಲ ಅದಷ್ಟ ಕರೆ, ಅದ್ರ ಮೇಲೆ ಆಗಿಲ್ಲ.
ಅಂದ್ರೆ ನಾ ಇದ್ದಾಗ ಅಂದ್ರೆ ಆಗ ಅದ ದಟ್ಟ ಕರೆ, ಅದ್ರ ಮ್ಯಾಲೆ ಮಕ್ಕಳಾಗಿಲ್ಲ. ಯಾಕೆ ಎದ್ರ ಸಂಬಂಧ ಆಗಿಲ್ಲ? ಅಲ್ಲಿ ಮತ್ತೊಂದು ಆಗ್ಬೇಕಿಲ್ಲ, ಎಷ್ಟು ಹುಡುಗಿ ದೊಡ್ಡದಾಗೈತೆ ಅದು. ಅದ್ರ ಮ್ಯಾಲೆ ಆಗಿಲ್ಲ ಅಂದ್ರೆ ಗಂಡನ ಜೋಡಿ ಸಜ್ಜಿಲ್ಲ ನೀ.
ಅಲ್ಲ ಮಾರಯ್ಯ, ಅವ್ನ್ ಏನಂತ ಹೇಳೋದು, ಬಂದ್ರ ಬಾರಾಣಿ ಹೋದ್ರ ತೀರಾಣಿ. ಅವನ ಸಂಬಂಧ ಸಾಕು ಸಾಕಾಗೈತೆ ನಮಗೆ.
ಅಂದ್ರೆ ವಸ್ತಿಗೆ ಮನೆಗೆ ಬರೋದಿಲ್ಲ ನಂಗಾತವ.
ನಾವೆಲ್ಲಿ ಬರ್ತಾನ?
ಮತ್ತು ಇಷ್ಟು ದಿನ ಆದರೂ ನನಗೆ ಒಂದು ಮಾತು ಹೇಳಿಲ್ಲ, ಹುಡುಗಿ ಹುಟ್ಟೈತಿ ದೊಡ್ಡದಾಗೈತಿ ಅಂತೇಳಿ. ಬರೀ ಹುಡುಗಿ ಹುಟ್ಟೈತಿ ಅಂತ ಹೇಳ್ದಿ. ಹೋಗ್ಲಿ ಬಿಡು. ನಾಳೆ ಬಂಗಾರದ ವಿಶೇಷ ಏನು? ಮಾನಮಿ ಹಬ್ಬದ್ದು
ವಿಶೇಷ ಇರ್ಲಾರ್ತಿದ ವಿಶೇಷ ಐತಿ.
ಐತೆ?
ಹಾಂ.
ನನ್ನ ಬಂಗಾರ ಉಜ್ಜಿ, ನನ್ನ ಮ್ಯಾಲೆ ಭಾಳ ಪ್ರೀತಿ ಐತಿ. ಇಷ್ಟು ಪ್ರೀತಿ ಇತ್ತಂದ್ರೆ ನಾವು ಯಾಕೆ ಗಂಡ ಹೆಂಡತಿ ಆಗಲಿಲ್ಲ ನೋಡು. ಆ ದೇವ್ರ ನಮ್ಮನ್ನು ಹಿಂಗೆ ಮರಗಿಸ್ಲಕತ್ತಿ ಬಿಟ್ಟ. ಅವತ್ತ ನಿಮ್ಮ ಮನ್ಯಾಗ ಒಪ್ಪಿದ್ರಂದ್ರೆ ನನ್ನ ಮದುವೆ ಆಗಿಬಿಡ್ತೈತಿ. ಅದೇನು ಮಾಡೋದು, ದೈವ ಇಚ್ಛೆ. ಒಂದೊಂದು ಸಲ ದೇವ್ರನ್ನೂ ಕೈ ಬಿಡ್ತಾನಂತ ಸುಳ್ಳಲ್ಲ ನೋಡು. ಯಾರ್ಯಾರ ಜೀವನನೂ ಹೆಂಗೆಂಗೋ ಬದುಕ್ತೀವಿ. ನೀವು ಆದ್ಮೇಲೆ ನಾನು ಸರಿಯಾಗಿ ಊಟ ಮಾಡಂಗಿಲ್ಲ, ನಿದ್ದೆ ಮಾಡಂಗಿಲ್ಲ, ಹುಚ್ಚರ್ಗತೆ ತಿರ್ಗಾಡ್ತಾನೆ. ಆದ್ರೆ ಅನಿವಾರ್ಯ, ಮನೆ ನೋಡ್ಬೇಕಲ್ಲ. ಮನೆ ನೋಡು ಸಂಬಂಧ ಯಾಕಲ್ಲಕ್ಕ ನಾವು ಜೀವನ ಮಾಡ್ಬೇಕಾಗೈತಿ. ನೀ ಹಂಗೆ ನಾನು ಬಿಟ್ಟು ಹೋದ್ರೂ ಒಂದು ಹುಡುಗಿನ ಹಡ್ದು ಗಂಡನ ಮನ್ಯಾಗ ಅವ ಎಂಥವನ ಇರಲಿ, ಅವ್ನು ಹುಚ್ಚನ ಇರಲಿ, ಹುಳ್ಕನ ಇರಲಿ, ಬಾಳೆ ಮಾಡಾತಿ ನೋಡು, ಹಂಗೆ ನಂದು ಜೀವನ. ನನಗೂ 2-3 ಮಕ್ಳು ಅದಾವ, ಆದ್ರೆ ಏನು ಮಾಡೋದಿಲ್ಲ, ಅನಿವಾರ್ಯ. ಹೋಗ್ಲಿ ಬಿಡು. ಆದ್ರೆ ಬರೀ ನಿನ್ನಿಂದನೇ ಕೇಳೋದಾತು, ನನ್ನಿಂದ ನಿನಗೇನೂ ಕೊಡೋಕ್ಕಿಲ್ಲ. ನನ್ನಿಂದ ಪ್ರೀತಿ ಅಷ್ಟೇ ಕೊಡೋಕ್ಕಾಗ್ತೈತಿ, ರೊಕ್ಕ ರೂಪಾಯಿ ಏನೂ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಬಡತನ ಪರಿಸ್ಥಿತಿ, ಆಸ್ತಿ ಇಲ್ಲ, ಮನೆ ಇಲ್ಲ, ಹೊಲ ಇಲ್ಲ. ಹೊಲ್ದಾಗ ಒಂದು ಪತ್ರಾಸ್ ಹಾಕೊಂಡಿದೀವಿ.
ನೀ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತಿ? ನಾ ಇರೋದನ್ನ ನಿನ್ನ ಸಂಬಂಧ. ಯಾವ ಯೋಚನೆನೂ ಮಾಡಕ್ಕೆ ಹೋಗ್ಬೇಡ. ನೀ ಏನು ನೀ ಕೊಟ್ರು ಅಷ್ಟೇ, ಕೊಡ್ಲಿಲ್ಲ ಅಂದ್ರೆ ಅಷ್ಟೇ. ನಾ ಯಾವಾಗಲೂ ನಿನ್ನ ಜೊತೆ ಇರ್ತೇನೆ. ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ.
ಹೌದು ರಾಣಿ, ನೀ ಹೇಳೋದೆಲ್ಲ ಬರೋಬರಿ. ಆದ್ರೆ ಎಷ್ಟೋ ಪ್ರೀತಿ ಮಾಡಿದವರು ಹೆಂಗೆಂಗೋ ಆಗಿ ಸತ್ತಾರ. ಆದ್ರೆ ನೀನು ನಿನ್ನ ಗಂಡನ ಮನ್ಯಾಗ ಜೀವನ ಮಾಡಾತಿ, ನಾನು ನನ್ನ ಮನ್ಯಾಗ ಹೆಂಡತಿ ಮಕ್ಳು ಕರ್ಕೊಂಡು ಜೀವನ ಮಾಡಾತ. ಪ್ರೀತಿ ಸಂಬಂಧ ತಾಜ್ ಮಹಲ್ ಕಟ್ಸ್ಯಾರ, ಆದ್ರೆ ನನಗೆ ನಿನಗೊಂದು ಸರ ಕೊಡ್ಸೋದಾಗ್ಲಿಲ್ಲಲ್ಲ. ಅಂದಿನ ಹಿಡಿದು ಹಿಂದಿನ ತನಕ ನೋಡ್ತೀನಿ, ನಿಮ್ಮಪ್ಪ ನಿಮ್ಮವ್ವ ಎಷ್ಟು ಒಳ್ಳೆಯವರು, ಮನೆಗೆ ಬಂದ್ರೆ ಎಷ್ಟು ಪ್ರೀತಿ ಮಾಡ್ತಿದ್ರು. ಆದ್ರೆ ಅವ್ರು ತೀರು ಹೋದ್ಮೇಲೆ ನನಗೂ ಒಂಥರ ಮನ್ಸಿಗೆ ನೋವಾಗಿ ನಾ ಯಾವುದೂ ವಿಚಾರ ಮಾಡಲಿಲ್ಲ. ಆದ್ರೆ ನಿನಗೇನು ಕೊಡ್ಸೋಕ್ಕಾಗೋದಿಲ್ಲ ಅನ್ನೋದು ಮನಸ್ಸಿನಾಗ ಮರುಗುದ ಆಗಿಬಿಟ್ಟೈತಿ. ಈ ವರ್ಷ ಏನ್ರ ಕೊಡಿಸ್ಬೇಕಂತ ಮಾಡಿದ್ನಿ, ಆದ್ರೆ ನನ್ನ ಪರಿಸ್ಥಿತಿ ಭಾಳ ಕೆಟ್ಟ ಆತ್ ರಾಣಿ, ಏನು ಮಾಡಕ್ಕೆ ಬರೋದಿಲ್ಲ.
ಅಲ್ಲ, ನೀ ಯಾಕೆ ಅಳತಿ? ನಾನು ನಿನ್ಗೆ ಯಾವಾಗಾರ ಕೇಳೇನ? ನೀ ಅಳಕ್ಕೆ ಹೋಗ್ಬೇಡ. ನಾ ಏನು ಕೊಡಿಸ್ಲಿಲ್ಲ ಅಂದ್ರೂ ನಾನು ನಿನ್ನ ಜೊತೆ ಇರ್ತೇನೆ. ನೀ ತಲೆ ಕೆಡಿಸ್ಕೋಬೇಡ.
ಇಲ್ಲ ರಾಣಿ, ಅಂದ್ರೆ ಪ್ರೀತಿ ಮಾಡಿದವರೆಲ್ಲ ಹಾಳಾಗಿ ಹೋಗ್ತಾರ, ಅಲ್ಲಿ ಓಡೋಕಾರ ಇಲ್ಲಿ ಓಡೋಗ್ತಾರ. ಆದ್ರೆ ನಾವು ಮನಸ್ಸಿನಾಗ ಇಟ್ಕೊಂಡು ಪ್ರೀತಿ ಮಾಡ್ತೀವಲ್ಲ, ನಿನ್ನ ಹೃದಯಕ್ಕೆ ನಾನು, ನನ್ನ ಹೃದಯದಾಗ ನೀನು, ಹಿಂಗೆ ಜೀವನ ಮಾಡ್ಕೊಂಡು ಬಂದೀವಿ. ಆದ್ರೆ ಹೊತ್ತು ಹೊಂಟ್ರೆ ಮಾನಮಿ ಹಬ್ಬ ಐತಿ. ಬಂಗಾರ ಕೊಡೋ ಬದ್ಲಿ ನಿನಗೆ ಬನ್ನಿ ಬನ್ನಿ ಬಂಗಾರ ಕೊಡೋದ ನಿನಗೆ ಒರಿಜಿನಲ್ ಬಂಗಾರ ಕೊಡ್ಬೇಕಂತ ಎಷ್ಟೋ ಆಸೆ ಇಟ್ಕೊಂಡಿನಿ, ಆದ್ರೆ ಆಗಲಿಲ್ಲ.
ಬಂಗಾರ ತೊಗೊಂಡು ಏನು ಮಾಡೋದು? ಪ್ರೀತಿಯಿಂದ ನಾನು ನೋಡ್ಕೋತಿ, ಪ್ರೀತಿಯಿಂದ ಎರಡು ಮಾತು ಹೇಳ್ತಿ. ನೀ ಕಣ್ಣೀರು ಹಾಕಕ್ಕೆ ಹೋಗ್ಬೇಡ. ಏನ ಯಾಕ ಅಳಕ್ಕೆ ಹೋಗ್ಬೇಡ. ನಾ ಇರ್ತೇನೆ ನಿನ್ನ ಜೊತೆ ಯಾವಾಗಲೂ. ಅಳ್ಬೇಡ.
ಇಲ್ಲ ರಾಣಿ, ನನ್ನ ಕಡೆಯಿಂದ ನಿನಗೇನೂ ಕೊಡೋದಾಗಲಿಲ್ಲ, ಅದಕ್ಕೆ ನನಗೆ ದುಃಖ ಆಕೈತಿ.
ಒಂದು ನಿಮಿಷ ತಡಿ, ನೀ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ. ಏನ ಇದು ತಗೋ, ನನ್ನ ಕಡೆಯಿಂದ ತೊಗೊಂಬಂದೇನಿ, ಇಟ್ಕೋ, ನಿಂಗೆ ಬೇಕಾಗ್ತೈತಿ.
ಏನದ? ಏನ? ಬೇಡ ಬೇಡ ರಾಣಿ, ಬೇಡ.
ಮಕ್ಕಳು ಮರಿ ಇದ್ದಾವ ಮದಿ, ಇಟ್ಕೋ.
ನಾ ಒಂದು ಮಾತು ಹೇಳಿರ, ಈ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿದಿಂದ ಅಳಿದಿತ್ತಂದ್ರೆ ಪ್ರೀತಿ ಹೆಂಗಂಗೋ ಆಗ್ತಿತ್ತು, ಒಬ್ಬರಿಂದ ಒಬ್ಬರು ಮನೆ ಉದ್ಧಾರ ಆಕಿತ್ತು. ಬೇಡ, ಯಾರು ಹೆಂಗೆ ಯಾಕೆ ಮಾಡೋರಕ್ಕ. ಆದ್ರೆ ನನಗೆ ಈ ರೊಕ್ಕ ರೂಪಾಯಿ ಏನು ಬೇಡ. ಅಲ್ಲಿಂದ ಇಟ್ಟು ತೊಗೊಂಡು ಬಂದಿಲ್ಲ, ನೀ ತಗೊಂಡು ಬಾಳೆ ಮಾಡತ್ತೀಯಲ್ಲ, ಈ ನಿನ್ನ ಮನಸ್ಸು ದೊಡ್ಡದು, ಈ ನಿನ್ನ ಬಂಗಾರ ಅಂತ ಗುಣಕ್ಕೆ ನಾ ಎಷ್ಟು ಮಾಡಿದ್ರೂ ಕಡಿಮೆನ. ಬೇಡ ತಗೋ, ನಿನ್ನ ಗಂಡ ಬೇಡ, ನಿನ್ನ ಮನ್ಯಾಗ ಇಟ್ಕೋ, ನೀನು ಹಾಕೋ.
ಇರಲಿ, ಇಟ್ಕೋ.
ಆದ್ರೆ ನನಗೆ ಬೇಡ, ನಿನ್ನ ಪ್ರೀತಿ ವಿಶ್ವಾಸ ಸಾಕು.
ಕೈ ಯಾಕೆ ಮುಗಿತಿ?
ಕೊಟ್ಟಕ್ಕಿಂತ ಹೆಚ್ಚಿಂದಾತು ಬದುಕ್ತೇನೆ, ಹೆಂಗಾರಿ ಮಾಡ್ತೇನೆ, ದುಡಿತೇನೆ, ಹೆಂಡತಿ ಮಕ್ಕಳನ್ನ ಜಾಕಿ ಮಾಡ್ಕೊಂಡು ದುಡಿದು ನಾನು ಒಂದು ಒಂದು ಒಳ್ಳೆ ಒಳ್ಳೆ ದಾರಿ ಹಿಡಿಬೇಕು ಅನ್ನೋದು ಒಂದು ಉದ್ದೇಶ ಐತಿ.
ನೀನು ನೋಡ್ಕೋತ.
ಆದ್ರೆ ನಿನ್ನೂ ನೋಡ್ಕೊತ ಹೋಕ್ಕನ. ಆದ್ರೆ ಸಾಯಿತನ ನನ್ನ ಕೈ ಬಿಡಬೇಡ.
ಕೈ ಯಾಕೆ ಮುಗಿತಿ? ಯಾವಾಗಲೂ ನಾನು ಕೈ ಬಿಡಲ್ಲ.
ನನಗೂ ಅನಿಸ್ತೈತಿ, ನನ್ನ ಜೀವ ಹೋಗೋ ಟೈಮ್ ಬತ್ತಂದ್ರೆ ಅದು ನಿನ್ನ ತೊಡಿ ಮೇಲೆ ಹೋಗ್ಲಿ.
ಬಿಡು, ಅಳ್ಬೇಡ.
ರಾಣಿ, ನೀ ಬಂಗಾರ ತಂದಿ, ಅದು ನನಗೆ ಬೇಡ. ವರ್ಷಕ್ಕೊಮ್ಮೆ ಬರೋ ಮಾನಮಿ ಹಬ್ಬಕ್ಕೆ ಎಂಥ ಬಂಗಾರ ಕೊಟ್ಟರು ಬಂಗಾರ ಆಗೋದಿಲ್ಲ. ಆದ್ರೆ ಒರಿಜಿನಲ್ ಬಂಗಾರ ಇದಲ್ಲ. ನನ್ನ ಹೃದಯದಿಂದ ನಿನ್ನ ಹೃದಯಕ್ಕೆ ಮುಟ್ಟುವಂಗೆ ಪ್ರೀತಿ ಮಾಡೀವಂದ್ರೆ ನೋಡು, ನಿನ್ನ ಸಂಬಂಧಾಗ ಈ ಬಂಗಾರ ತಂದನು. ಇದು ಬಂಗಾರ. ಸಾಯೋವರೆಗೆ ನಾವಿಬ್ಬರು ಬಂಗಾರ ಸಿಂಗಾರ ಆಗಿರು. ಆತಿಲ್ಲ? ಇರ್ತಿ?
ಇರ್ತೇನೆ.
ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ. ರಂಗಭೂಮಿ ಕಲಾವಿದ beerubabaleshwar ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪ ಅಂದರೆ, ಮಾನಮಿ ಹಬ್ಬದ ವಿಶೇಷವಾಗಿ ಒಂದು ಸಣ್ಣ ವಿಡಿಯೋ ಮಾಡೀವಿ. ಎಲ್ಲರೂ ನೋಡ್ರಿ, ದಯಮಾಡಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿ.